ಈಗ ಮೊದಲಿಗೆ ಖರ್ಜೂರನ ಸ್ವಲ್ಪ ಲೈಟಾಗಿ ಹುರ್ಕೊಳ್ಬೇಕು. ಒಂದು ಸ್ಪೂನ್ ತುಪ್ಪ ಹಾಕಿ ಹುರ್ಕೊಳ್ಳೋದಂದರೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಇವಾಗ ಖರ್ಜೂರ ಬಿಸಿಯಾಗಿದೆ, ಅದನ್ನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಕಡಲೆಕಾಯಿ ಬೀಜನ ಒಂದು 8 ಅವರ್ಸ್ ಅಷ್ಟು ನೆನೆಸಿಟ್ಟಿದ್ದೀನಿ. ಹಸಿ ಕಡಲೆಕಾಯಿ ಬೀಜ ಆದರೆ ತೊಂದರೆ ಇಲ್ಲ, ಹಸಿದಿಲ್ಲ ಅಂದರೆ ಒಣಗಿದ ಕಡಲೆಕಾಯಿ ಬೀಜನೇ ಒಂದು 8 ಅವರ್ಸ್ ಅಷ್ಟು ನೆನೆಸ್ಬಿಟ್ಟು ಸಾಫ್ಟ್ ಆದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಬೇಕೀಗ ಇದನ್ನು. ಇದಕ್ಕಿವಾಗ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ. ಇವಾಗ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗ ಕಡಲೆಕಾಯಿ ಬೀಜನ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ಸೋಸ್ಕೊಳ್ಬೇಕು, ಗಟ್ಟಿ ಹಾಲು ಬರುತ್ತೆ. ಇದೇ ಥರ ಬಾದಾಮಿನೂ ನೆನೆಸ್ಬಿಟ್ಟು ಹಾಲು ತೆಗೆದ್ಬಿಟ್ಟು ಈ ಪಾಯಸಕ್ಕೆ ಬಳಸ್ಬೋದು, ಕಾಯಿ ಹಾಲನ್ನು ಬಳಸ್ಬೋದು. ಇವಾಗ ಕಡಲೆಕಾಯಿ ಬೀಜದ ಹಾಲು ನೋಡಿ ಇಷ್ಟು ಗಟ್ಟಿಯಾಗಿ ರೆಡಿ ಆಯಿತು. ಇದನ್ನು ಒಂದು ಬಟ್ಲಲ್ಲಿ ತಕ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪಯೋಗಿಸೋಣ. ಇವಾಗ ಹಿಂಡ್ಕೊಂಡಿರೋ ಕಡಲೆಕಾಯಿಂದು ಚರಟ ಇದನ್ನು ವೇಸ್ಟ್ ಮಾಡಬೇಕಾಗಿಲ್ಲ. ಇದ್ರ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಚಟ್ನಿ ಮಾಡಿಕೊಂಡ್ರೆ ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಒಂದು ಸಣ್ಣ ಕಪ್ಪಷ್ಟು ಕಡಲೆಕಾಯಿ ಹಾಲು ತೊಗೊಂಡಿದ್ದೀನಿ. ಸ್ಟವ್ ಹಚ್ಕೊಳ್ತೀನಿ. ಇದಕ್ಕೆ ಗ್ರೈಂಡ್ ಮಾಡಿರೋ ಖರ್ಜೂರ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿರೋದು ಅದನ್ನು ಹಾಲಿನಲ್ಲಿ ಹಾಕೋಣ. ನುಣ್ಣಗೆ ರುಬ್ಬಬೇಕು ಅಂತ ಏನಿಲ್ಲ. ಕಡಲೆಕಾಯಿ ಹಾಲು ರೆಗ್ಯುಲರ್ ಹಾಲಿಗಿಂತ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುವಂಥದ್ದು. ಇದು LDLನ ಕಡಿಮೆ ಮಾಡಿ HDLನ ಜಾಸ್ತಿ ಮಾಡುವಂಥ ಗುಣ ಇದೆ. ಇದನ್ನು ವಾರದಲ್ಲಿ ಒಂದು 2-3 ಸಲ ಕನ್ಸ್ಯೂಮ್ ಮಾಡಿದ್ರೆ skin problem, skin related issues ಎಲ್ಲ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ಒಂದು ಪಿಂಚ್ ಅರಿಶಿನ ಹಾಕ್ಕೊಂಡು ಈ ಹಾಲನ್ನು 2-3 ಸಲ ವಾರದಲ್ಲಿ ಕುಡಿದ್ರೆ ತುಂಬ ಒಳ್ಳೆಯದು. ಇವಾಗ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಖರ್ಜೂರ ಸ್ಟಿಕ್ಕಿ ಆಗಿರೋದ್ರಿಂದ ಮಿಕ್ಸ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಇವಾಗ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ತೀನಿ ನಾನು. ಬೆಲ್ಲ ಅವರವ್ರ ಟೇಸ್ಟ್ಗೆ ಹಾಕ್ಕೊಳ್ಬೋದು. ಸ್ವೀಟ್ ಜಾಸ್ತಿ ಬೇಕಾದವರು ಇನ್ನೂ ಜಾಸ್ತಿ ಹಾಕ್ಕೊಳ್ಬೋದು. ಇವಾಗ ಕುದೀತಾ ಇದೆ, ಇನ್ನು ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೊಳ್ತೀನಿ.
ಹಾಲನ್ನ ನೋಡ್ಕೊಂಡು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು, ನಮಗೆ ಥಿಕ್ನೆಸ್ ಎಷ್ಟು ಬೇಕಾಗುತ್ತೆ ಅನ್ನೋದ್ರ ಮೇಲೆ. ಈ ಪಾಯಸ ತುಂಬ ರಿಚ್ ಇರುತ್ತೆ, ಜಾಸ್ತಿ ತಿನ್ನೋದಕ್ಕಾಗಲ್ಲ, ತುಂಬ ಟೇಸ್ಟಿಯಾಗಿ ಡೆಲಿಷಿಯಸ್ ಆಗೂ ಇರುತ್ತೆ. ನೀವು ಖಂಡಿತ ಟ್ರೈ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇವಾಗ ಪಾಯಸ ಕುದೀತಾ ಇದೆ, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಸ್ವಲ್ಪ ಹುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಗೋಡಂಬಿ ಆಮೇಲೆ ನೀರೆಲ್ಲ ಹಿಂಡ್ಬಿಟ್ಟು ತುಪ್ಪದಲ್ಲಿ ಇದನ್ನು ಸೇರಿಸ್ಬೇಕು. ಇದು ಇವಾಗ ಆಯಿತು. ಇವಾಗ ದ್ರಾಕ್ಷಿ ಗೋಡಂಬಿನ ಪಾಯಸಕ್ಕೆ ಸೇರಿಸ್ತಾ ಇದ್ದೀನಿ. ಒಂದು ಬೆಂಗಾಲಿ ಸ್ವೀಟ್ ರೆಸಿಪಿ ರಸಮಲೈ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ಸುಲಭವಾಗಿ ಕಡಿಮೆ ಟೈಮಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸಿ ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥದ್ದು. ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ಈ ಹಾಲನ್ನು ಒಂದು ರೌಂಡ್ ಕಾಯಿಸ್ಕೊಂಡಿದ್ದೀನಿ. ಈಗ ಮತ್ತೆ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇದಕ್ಕೆ ಕಾಯ್ದು ಕುದಿಯೋಕ್ಕೆ ಬಂದಮೇಲೆ ನಿಂಬೆ ರಸ ಹಿಂಡ್ಬಿಟ್ಟು ಹಾಲನ್ನು ಒಡಿಸ್ಬೇಕು. ಇವಾಗ ಹಾಲು ಕಾದಿದೆ, ನಿಂಬೆ ರಸನ ಹಿಂಡ್ತಾ ಇದ್ದೀನಿ. ಒಂದು ಫುಲ್ ದೊಡ್ಡ ನಿಂಬೆ ಹಣ್ಣಿಂದ ರಸನ ಹಿಂಡ್ತಾ ಇದ್ದೀನಿ. ಹಾಲು ಒಡ್ಕೊಂಡಿದೆ. ಈಗ ನೀರೆಲ್ಲ ಚೆನ್ನಾಗಿ ಬಿಟ್ಕೊಳ್ಳೋವರೆಗೂ ಸ್ವಲ್ಪ ಇದನ್ನು ಕುದಿಸ್ಬೇಕು. ಈ ಥರ ಆಯಿತು. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಈ ಥರ ಒಂದು ಜಾಲರಿ ತೊಗೊಂಡಿದ್ದೀನಿ. ಅದ್ರ ಮೇಲೆ ಒಂದು ಕ್ಲಾತನ್ನು ಹಾಕ್ಬಿಟ್ಟು ಇದನ್ನೆಲ್ಲ ಸೋರಿಸ್ಕೊಳ್ತೀನಿ. ಇವಾಗ ಸ್ವಲ್ಪ ಎಲ್ಲ ಹಿಂಡ್ಕೊಂಬಿಡ್ಬೇಕು. ಸ್ವಲ್ಪ ತಣ್ಣಗಾಗಬೇಕು ಆ ಥರ ಹಿಂಡ್ಕೊಳ್ಳೋದಕ್ಕೆ. ಇವಾಗ ಇದಕ್ಕೆ ಸೋಸ್ಕೊಂಡಾಗಿದೆ. ಒಂದು ಗ್ಲಾಸಷ್ಟು ತಣ್ಣೀರು ಹಾಕ್ಬಿಟ್ಟು ಮತ್ತೆ ಹಿಂಡ್ಕೊಳ್ಳೋಣ. ಅದು ಸ್ಮೂತಾಗಿ ಬರಲಿ ಅಂತ ಪನ್ನೀರು ಈ ಥರ ಮಾಡೋದು. ಇವಾಗ ಹಿಂಡ್ಕೊಳ್ತಾ ಇದ್ದೀನಿ.
ಇವಾಗ ಈ ಥರ ಪನ್ನೀರನ್ನ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿದ್ದಬೇಕು, ಹೊಂದಿಸ್ಬೇಕು. ಉಂಡೆ ಕನ್ಸಿಸ್ಟೆನ್ಸಿ ಬರೋವರೆಗೂ ಹೊಂದಿಸ್ಬೇಕು. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ, ಬಿಸಿ ಇದೆ. ಇವಾಗ ನೀರಿಟ್ಟಿದ್ದೀನಿ. ಈ ಬಟ್ಲಿನಲ್ಲಿ ಒಂದು ಬಟ್ಲು ಸಕ್ಕರೆ ತೊಗೊಂಡಿರೋದ್ರಿಂದ 2 ಬಟ್ಲು ನೀರನ್ನು ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲು ಸಕ್ಕರೆಗೆ 2 ಬಟ್ಲು ನೀರು, ಆ ಪ್ರಪೋರ್ಷನಲ್ಲಿ ತೊಗೊಂಡಿದ್ದೀನಿ. ಸಕ್ಕರೆ ಎಲ್ಲ ಕರಗಾದ್ಮೇಲೆ 5 ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಒಂದು 5ರಿಂದ 10 ನಿಮಿಷದವರೆಗೂ ಹೊಂದಿಸ್ಬೇಕಾಗತ್ತೆ ಇದನ್ನು. ಜಾಸ್ತಿ ಜೋರಾಗಿ ನಾದಬಾರ್ದು, ಸ್ಮೂತಾಗಿ ಈ ಥರ ಕಲಿಸ್ತಾ ಕಲಿಸ್ತಾ ಹೊಂದ್ಕೊಳ್ಳೋದು ಥರ ಮಾಡಬೇಕು. ಸಕ್ಕರೆ ಎಲ್ಲ ಕರಗ್ಬಿಟ್ಟು ಕುದಿಯೋದಕ್ಕೆ ಶುರುವಾಗಿದೆ. ಇವಾಗ ಏಲಕ್ಕಿ ಪುಡಿ ಹಾಕ್ತೀನಿ. ಇನ್ನು ಒಂದು 5 ನಿಮಿಷದವರೆಗೂ ಇದನ್ನು ಕುದಿಸ್ತೀನಿ. ಇದು ಇವಾಗ 5 ನಿಮಿಷ ಕುದ್ಬಿಟ್ಟು ರೆಡಿಯಾಗಿದೆ ಕ್ಷೀರ. ಇದು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದು ಇವಾಗ ರೆಡಿ ಆಯಿತು. ಇವಾಗ ಇದನ್ನು ಈ ಥರ ಸಣ್ಣ ಸಣ್ಣದಾಗಿ ಒಂದು ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕು. ಇದನ್ನು ಇವಾಗ ಈ ಥರ ಹಿಂಗೆ ಇಟ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಬೇಕು. ಇವಾಗ ಈ ರೀತಿ ಮಾಡಿಟ್ಕೊಂಡಿರೋ ಇದನ್ನು ಸಕ್ಕರೆ ಪಾಕದಲ್ಲಿ ಮುಳುಗ್ಸೋಣ. ಇದನ್ನು ಇವಾಗ ಒಂದು 10ರಿಂದ 12 ನಿಮಿಷದವರೆಗೂ ಕುದಿಲಿ, ಇದು ಮುಚ್ಚಿಟ್ಬಿಡೋಣ ಹಾಗೇನೆ. ಇವಾಗ ಗಟ್ಟಿ ಹಾಲು, ಹೈ ಫ್ಯಾಟ್ ಹಾಲು ತೊಗೊಂಡ್ರೆ ಒಳ್ಳೆಯದು ರಬಡಿಗೆ. ಅದನ್ನು ಕುದಿಸ್ತಾ ಇದ್ದೀನಿ. ಇದಕ್ಕೆ ಕೇಸರಿ ದಳ ಇದ್ದರೆ ಅದನ್ನು ಹಾಲಿನಲ್ಲಿ ಸ್ವಲ್ಪ ನೆನೆಸಿ ಹಾಕ್ಬೋದು. ಕೇಸರಿ ದಳ ಇಲ್ಲ ಅಂತಂದರೆ ಒಂದು ಪಿಂಚಷ್ಟು ಅರಿಶಿನ ಪುಡಿ ಹಾಕಿದ್ರೂ ಸಾಕು, ಒಳ್ಳೆ ಕಲರ್ ಬರುತ್ತೆ. ಈ ಹಾಲು ಅರ್ಧದಷ್ಟು 50% ಹಿಂಗೋವರೆಗೂ ಕುದಿಸ್ಬೇಕಾಗುತ್ತೆ. ಸಣ್ಣ ಊರಿನಲ್ಲಿ ಇಟ್ಟಿದ್ದೀನಿ ಇದನ್ನು, ಸಿಮ್ಮಲ್ಲಿಟ್ಟರೆ ಒಳ್ಳೆಯದು. ಇವಾಗ ಇದಕ್ಕೆ ಒಂದು ಬಟ್ಲಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಅವ್ರವ್ರ ಟೇಸ್ಟಿಗೆ ತಕ್ಕಂಗೆ ಹಾಕ್ಕೊಳ್ಬೋದು. ಕೆಲವ್ರು ಸಕ್ಕರೆ ಕಡಿಮೆ ಬೇಕು ಅನ್ನುವಂಥವ್ರು ಕಡಿಮೆ ಹಾಕಬೇಕು, ಟೇಸ್ಟ್ ನೋಡಿಕೊಂಡು ಹಾಕಬೇಕು. ನಾನಿಲ್ಲಿ ಒಂದು ಬಟ್ಲು ಹಾಕಿದ್ದೀನಿ. ಇದು ಗಟ್ಟಿ ಆಗೋವರೆಗೂ ಸ್ವಲ್ಪ ಕುದಿಸ್ಬೇಕಾಗುತ್ತೆ. ಇವಾಗ 12 ನಿಮಿಷ ಆಗಿದೆ. ಸೊ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಸಾಫ್ಟಾಗಿ ಸಕ್ಕರೆ ಪಾಕನೆಲ್ಲ ಹೀರ್ಕೊಂಡಿದೆ ರಸಮಲೈಗಳು. ಇವಾಗ ಪಾಕದಿಂದ ಇದನ್ನೆಲ್ಲ ಹೊರಗಡೆ ತೆಗೆದುಬಿಡೋಣ.
ಸ್ಮೂತಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ. ಇವಾಗ ರಬ್ಡಿ ರೆಡಿಯಾಗಿದೆ, ಇಷ್ಟು ಥಿಕ್ನೆಸ್ ಬಂದಿದೆ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಈ ರೆಡಿ ಇಟ್ಕೊಂಡಿರೋ ರಸಗುಲ್ಲಗಳನ್ನು ರಬ್ಡಿನಲ್ಲಿ ಮುಳುಗ್ಸೋಣ. ಸ್ವಲ್ಪ ಚೂರು ಮಾಡ್ಕೊಂಡಿರೋ ಬಾದಾಮಿಯನ್ನು ಹಿಂಗೆ ಹಾಕೋಣ. ಪಿಸ್ತಾ ಇದ್ದರೆ ಪಿಸ್ತಾನು ಹಾಕ್ಕೊಳ್ಬೋದು. ನಾನು ಬರೀ ಬಾದಾಮಿ ಮಾತ್ರ ಹಾಕಿದ್ದೀನಿ. ಮೊದಲಿಗೆ ಕಡಲೆಕಾಯಿ ಬೀಜ ಹುರಿದು ತಣ್ಣಗಾಗಿರಬೇಕು. ಅದನ್ನು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ನುಣ್ಣಗೆ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತರಿ ತರಿಯಾಗಿ ಮಾಡಿಕೊಂಡ್ರೆ ಸಾಕು. ಕಡಲೆಕಾಯಿ ಬೀಜ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಬೌಲ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದೇ ಮಿಕ್ಸಿ ಜಾರಲ್ಲಿ ಫ್ಲ್ಯಾಕ್ಸ್ ಶೀಡ್ಸ್ನ ಗ್ರೈಂಡ್ ಮಾಡ್ಕೊಳ್ತೀನಿ. ಇದನ್ನು ಅಷ್ಟೇ, ತುಂಬ ನುಣ್ಣಗೇನು ಮಾಡಬೇಕಾಗಿಲ್ಲ. ಈಗ ಫ್ಲ್ಯಾಕ್ಸ್ ಶೀಡ್ಸ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ತರಿ ತರಿಯಾಗಿ. ಡೇಟ್ಸ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. Dates ಜೊತೆಗೇ ನಾನು ಏಲಕ್ಕಿ ಬಿಡಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಸಿಪ್ಪೆ ಬಿಡಿಸ್ಬಿಟ್ಟು. ಇದನ್ನೀಗ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಈಗ ಒಂದು ಬಾಣಲಿನಲ್ಲಿ 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಅದರಲ್ಲಿ ಈಗ ಎಳ್ಳು, ಮೊದಲಿಗೆ ಎಳ್ಳು ಹಾಕ್ತೀನಿ. ಪ್ರತಿಯೊಂದನ್ನು ಹುರ್ಕೊಳ್ಬೇಕು. ಈಗ ಗೋಡಂಬಿ, ಕುಂಬಳಕಾಯಿ ಬೀಜ, ಭಾಳ ಓವರ್ ರೋಸ್ಟ್ ಮಾಡಬಾರ್ದು, ಸ್ವಲ್ಪ ಕ್ರಿಸ್ಪಾಗಿ ಆಗೋದಕ್ಕೆ ಸ್ವಲ್ಪ ಫ್ರೈ ಮಾಡಬೇಕಷ್ಟೆ. ಬಾದಾಮಿ, ಗಸಗಸೆ, ಒಣದ್ರಾಕ್ಷಿ, ಒಣ ಕೊಬ್ಬರಿ. ಈಗ ಇದೆಲ್ಲ ಹುರಿದಿದ್ದಾಯಿತು, ತೆಕ್ಕೊಳ್ಳೋಣ. ಈಗ ಅದೇ ಬಾಣಲಿನಲ್ಲಿ ಇನ್ನೊಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಖರ್ಜೂರದ ಪೇಸ್ಟು, ಖರ್ಜೂರನ ಗ್ರೈಂಡ್ ಮಾಡ್ಕೊಂಡಿರೋ ಅದನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ.
ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿರೋ ಕಡಲೆಕಾಯಿ ಬೀಜ ಮತ್ತು ಫ್ಲ್ಯಾಕ್ಸ್ ಶೀಡ್ಸ್ ಎರಡರದ್ದು ಪುಡಿನ ಇದರಲ್ಲಿ ಸೇರಿಸ್ತೀನಿ ಈಗ. ಆಮೇಲೆ ಹುರಿದಿಟ್ಕೊಂಡಿರೋ ನಟ್ಸು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದೆ. ಇದು ಹೊಂದ್ಕೊಳ್ಳುತ್ತೆ ತಣ್ಣಗಾದ್ಮೇಲೆ. ಈಗ ನೋಡಿ, ಎಲ್ಲನೂ ಮಿಕ್ಸ್ ಮಾಡಿದ್ದಾಯಿತು. ಇದನ್ನು ಎರಡು ಥರ ಮಾಡ್ಬೋದು. ಒಂದು ಪೀಸಸ್ ಥರ ಮಾಡಿ ಕಟ್ ಮಾಡ್ಬೋದು, ಇಲ್ಲ ಈ ರೋಲ್ ಥರ ಕೂಡ ಮಾಡ್ಬೋದು. ಎರಡು ಥರ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಒಂಥರ. ಈಗ ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ತೀನಿ. ಇದು ಈಗ ತಣ್ಣಗಾಗೋ ಅಷ್ಟರಲ್ಲಿ ರೋಲ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಸಿಲ್ವರ್ ಫಾಯಿಲಲ್ಲಿ ಹಾಕಿ ಸ್ವಲ್ಪ ಹೊತ್ತು ಸೆಟ್ ಆಗೋದಕ್ಕೆ ಬಿಡ್ತೀನಿ. ಆ ರೌಂಡ್ ಶೇಪು ಕರೆಕ್ಟಾಗಿ ಸೆಟ್ ಆಗುತ್ತೆ ಈ ಥರ ಮಾಡೋದ್ರಿಂದ. ಇದನ್ನು ಒಂದು ಅರ್ಧ ಗಂಟೆ ಇದೇ ಥರ ಇಟ್ಬಿಡೋಣ. ಟೈಟಾಗಿ ರೋಲ್ ಮಾಡಬೇಕು. ಈಗ ಇದನ್ನು ಕಟ್ ಮಾಡೋಣ. ಈಗ ನೋಡೋಣ, ಎರಡು ಸೆಟ್ಟಾಗಿರುತ್ತೆ. ಮೊದಲಿಗೆ ಒಂದು ಓಪನ್ ಮಾಡ್ತೀನಿ. ಈಗ ಕಟ್ ಮಾಡೋಣ. ಈಗ ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ ಶುರು ಮಾಡೋಣ. ನೆನೆಸಿಟ್ಟಿರೋ ಸಕ್ಕರೆ ಈ ಬಟ್ಲಲ್ಲಿ ಮುಕ್ಕಾಲು ಬಟ್ಲು ಸಕ್ಕರೆ ನೆನೆಸಿಟ್ಟಿದ್ದೀನಿ. ಅಷ್ಟೇ ಪ್ರಮಾಣದಲ್ಲಿ ಕಾಯಿ ತುರಿ ತಗೊಳ್ತೀನಿ. ಇದು ಪೂರ್ತಿ ನೆಂದಿಲ್ಲ, ಆದರೂ ಸ್ವಲ್ಪ ಡೈರೆಕ್ಟಾಗಿ ಸಕ್ಕರೆ ಹಾಕೋದಕ್ಕಿಂತ ಬೆಟರ್, ಸ್ವಲ್ಪ ಕರಗಿರುತ್ತೆ ಸಕ್ಕರೆ ಎಲ್ಲ, ಬೇಗ ಪಾಕ ಬರುತ್ತೆ ಅಂತ ಈ ಮೆಥಡ್ ಫಾಲೋ ಮಾಡೋದು.
ಈಗ ಸಕ್ಕರೆ ಎಷ್ಟು ಹಾಕನ್ನೋ ಅಷ್ಟೇ ಪ್ರಮಾಣದಲ್ಲಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಸಣ್ಣ ಊರಿನಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಬೇಕು. ಸಕ್ಕರೆ ಎಲ್ಲ ಕರಗಿ ಪಾಕ ಬರೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈಗ ನೋಡ್ತಾ ಇರ್ಬೋದು, ಸಕ್ಕರೆ ನೀರೆಲ್ಲ ಬಿಟ್ಕೊಳ್ತಾ ಇದೆ, ಕರಗ್ತಾ ಇದೆ ಸಕ್ಕರೆ. ಆಮೇಲೆ ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ ದಪ್ಪ ತಳ ಇರೋ, ಸ್ವಲ್ಪ ಕ್ಲೀನಾಗಿರೋ, ಬಿಳಿ ಇರೋ ಅಂಥ ಒಂದು ಕಡಾಯಿನಲ್ಲೇ ಮಾಡಬೇಕಾಗತ್ತೆ. ಕಪ್ಪಗಿರೋ ಬಾಣಲಿನಲ್ಲೆಲ್ಲ ಮಾಡಿದ್ರೆ ಕೊಬ್ಬರಿ ಮಿಠಾಯಿ ಬಣ್ಣ ಬೇರೆಯೇ ಆಗುತ್ತೆ. ಇದು ಹಸಿ ತೆಂಗಿನಕಾಯಿ ಹಾಕಿದ್ರೂ ಹೆಸರು ಮಾತ್ರ ಕೊಬ್ಬರಿ ಮಿಠಾಯಿ ಅಂತ ಮೊದಲಿಂದ ಬಂದಿರೋ ಹೆಸರು. ಇದು ಆಗ್ತಾ ಬಂತು, ಇನ್ನೂ ಸ್ವಲ್ಪ ಗಟ್ಟಿ ಗಟ್ಟಿ ಆಗಬೇಕು. ಸ್ವಲ್ಪ ನೋಡಿ, ಹಿಂಗೆ ಮಾಡಿದಾಗ ತೇವಾಂಶ ಕಾಣುತ್ತೆ, ಅದೆಲ್ಲ ಎವಾಪ್ರೇಟ್ ಆಗಿ ಹಿಂಗಬೇಕು. ಈ ಸ್ಟೇಜಲ್ಲಿ ಏಲಕ್ಕಿ ಪುಡಿ, ತುಪ್ಪ ಸೇರಿಸ್ತಾ ಇದ್ದೀನಿ. ಏಲಕ್ಕಿ ಪುಡಿ, ತುಪ್ಪ ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ತುಪ್ಪ, 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ಈ ಥರ ಹಾಕೋದ್ರಿಂದ ಎಕ್ಸ್ಟ್ರಾಡಿನರಿ ಟೇಸ್ಟ್ ಕೊಡುತ್ತೆ ಕೊಬ್ಬರಿ ಮಿಠಾಯಿಗೆ. ಬೇಡ ಅಂದರೆ ಬಿಡ್ಲೂಬೋದು, ತುಪ್ಪ ಹಾಕಲೇಬೇಕು ಅಂತ ಏನಿಲ್ಲ. ಈಗ ಆಲ್ಮೋಸ್ಟ್ ಬರ್ತಾ ಇದೆ ಪಾಕ. ಈ ಟೈಮಲ್ಲಿ ಕೈ ಬಿಡದೆ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಇನ್ನೂ ಒಂಚೂರು ಗಟ್ಟಿಯಾಗಬೇಕು, ತೇವಾಂಶ ಸ್ವಲ್ಪ ಕೂಡ ಇಲ್ಲದೆ ಈಗ ಪಾತ್ರೆಯಲ್ಲಿ ಬಿಟ್ಕೊಳ್ತಾ ಇದೆ. ನೋಡಿ, ತಳ ಎಲ್ಲ ಬಿಟ್ಕೊಳ್ತಾ ಇದೆ, ಆಲ್ಮೋಸ್ಟ್ ಬಂತು ಬಂತು ಅಂತ ಅಂದಮೇಲೂ ಇನ್ನೊಂದು ಸ್ವಲ್ಪ ಹೊತ್ತು ಕೈ ಆಡಿಸಿ ಆಮೇಲೆ ತಟ್ಟೆಗೆ ಹಾಕಬೇಕು. ತುಪ್ಪ ಹಚ್ಚಿಟ್ಕೊಂಡಿರೋ ತಟ್ಟೆಗೆ ಇದನ್ನು ಹರಡಬೇಕು. ಆಲ್ಮೋಸ್ಟ್ ಆಗ್ತಾಯಿದೆ. ಇದನ್ನು ಥ್ರೋಔಟ್ ಸಣ್ಣ ಊರಿನಲ್ಲೇ ಇಟ್ಕೊಂಡು ಮಾಡಿದೆ ನಾನು. ಸಣ್ಣ ಊರಲ್ಲಿ ಇಟ್ಟು ಮಾಡೋದಾದರೆ ಬೇರೆ ಕೆಲಸಗಳು ಮಾಡ್ತಾ ಇರ್ಬೋದು, ಮಧ್ಯ ಮಧ್ಯದಲ್ಲಿ ಮಿಕ್ಸ್ ಮಾಡ್ತಾ ಇದ್ದರೆ ಸಾಕು. ಕೊನೆ ಕೊನೆಗೆ ಕೈ ಬಿಡದೆ ಮಿಕ್ಸ್ ಮಾಡಬೇಕು, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ, ಈ ಥರ ಇನ್ನೂ ಈ ಥರ ಮೆತ್ತಗಿರೋದ್ರಿಂದ ಇನ್ನೂ ಆಗಿಲ್ಲ ಅಂತ. ಪೂರ್ತಿ ಎಲ್ಲ ಸೇರಿ ಒಂದು ಉಂಡೆ ಥರ ಗಟ್ಟಿಯಾಗಬೇಕು, ಆವಾಗ ಆಗಿದೆ ಅಂತ ಅದೊಂಚೂರು ನೋಡ್ಕೊಳ್ಬೇಕು. ಕೆಲವು ಸಲ ಕನ್ಫ್ಯೂಸ್ ಆಗುತ್ತೆ, ಆಗೋಗಿದೆ ಅಂತ ಪ್ಲೇಟ್ಗೆ ಹಾಕ್ಬಿಟ್ಟಿರ್ತೀವಿ. ಅಂಥ ಸಮಯದಲ್ಲಿ ನಾವು ಬೇಗ ಹಾಕ್ಬಿಟ್ಟಿರ್ತೀವಲ್ಲ, ಅವಾಗ ಏನು ಮಾಡ್ಬೋದು ಅಂದರೆ ಮತ್ತೆ ವಾಪಸ್ ಬಾಣಲಿಗೆ ಹಾಕಿ ಹುರಿದ್ಬಿಟ್ಟು ಆಮೇಲೆ ಪ್ಲೇಟ್ಗೆ ಹಾಕ್ಬೋದು. ಏನೂ ಆಗಲ್ಲ, ಚೆನ್ನಾಗೇ ಬರುತ್ತೆ ಕೊಬ್ಬರಿ ಮಿಠಾಯಿ. ಈಗ ನೋಡ್ತಾ ಇರ್ಬೋದು, ಇದು ತುಂಬ ಗಟ್ಟಿಯಾಗಿದೆ, ಆಗಿದೆ ಇದು. ಇದನ್ನೀಗ ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಪೂರ್ತಿ ತಳ ಬಿಟ್ಟಿದೆ, ಎಲ್ಲೂ ಏನು ಅಂಟ್ಕೊಂಡಿಲ್ಲ. ಆಮೇಲೆ ಸೈಡ್ಸಲ್ಲಿರೋದೆಲ್ಲ ಫುಲ್ ಒಣಗ್ದಂಗೆ ಆಗಿದೆ. ಇದು ಒಂದು ಆಗಿದೆ ಅನ್ನೋದಕ್ಕೆ ಇದು ಒಂದು ಪಾಯಿಂಟು. ಈಗ ಇದಾಗಿದೆ, ಇದನ್ನು ಪ್ಲೇಟ್ನಲ್ಲಿ ಈಗ ಹರಡ್ತೀನಿ. ಈಗ ತಟ್ಟೆಗೆ ತುಪ್ಪ ಹಚ್ಚಿಟ್ಕೊಂಡಿದ್ದೆ, ಕೊಬ್ಬರಿ ಮಿಠಾಯಿನೆಲ್ಲ ಹಾಕಿ ಇವಾಗ ಸ್ಪ್ರೆಡ್ ಮಾಡ್ತೀನಿ. ಈವನ್ನಾಗಿ ಸ್ಪ್ರೆಡ್ ಮಾಡಬೇಕು.
ಈಗ ತಟ್ಟೆಗೆ ಹಾಕಿ ಒಂದು 2 ಮಿನಿಟ್ಸ್ ಆಗಿದೆ. ಈ ಸ್ಟೇಜಲ್ಲೇ ಪೀಸಸ್ ಶೇಪ್ ಮಾಡಿಬಿಡ್ಬೇಕು, ತೆಗಿಯೋಕ್ಕೆ ಹೋಗಬಾರ್ದು. ಆರಿದ್ಮೇಲೆ ತೆಗೆದ್ರೂ ಕಟ್ ಮಾಡಿಬಿಡ್ಬೇಕಷ್ಟೆ. ಕಟ್ ಮಾಡಿ ಹಾಗೆ ಬಿಟ್ಬಿಡ್ಬೇಕು. ಆರಿದ್ಮೇಲೆ ಪೀಸಸ್ ತೆಗಿಬೇಕು. ಆಮೇಲೆ ಪೀಸಸ್ ಮಾಡೋಕ್ಕೋದ್ರೆ ಎಲ್ಲ ಪುಡಿ ಪುಡಿ ಬಂದ್ಬಿಡುತ್ತೆ, ನೀಟಾಗಿ ಕಟ್ಟಾಗಲ್ಲ. ಚಾಕುಗೆ ಒಂಚೂರು ತುಪ್ಪ ಹಚ್ಕೊಂಡಿದ್ದೆ. ಕಟ್ ಮಾಡಿದ್ದೆಲ್ಲ ಆಯಿತು. ಈಗ ಇದನ್ನು ಒಂದು 10 ನಿಮಿಷ ಅಥವಾ ಕಾಲು ಗಂಟೆ ಬಿಟ್ಟರೆ ಸಾಕು, ಎಲ್ಲ ಆರ್ಕೊಳ್ಳುತ್ತೆ. ಪೀಸಸ್ ತೆಗೆದಿಟ್ಕೊಳ್ಬೋದು. ಕಾಲು ಗಂಟೆ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ, ಎಲ್ಲ ಫುಲ್ ಡ್ರೈ ಆಗಿದೆ ನೋಡಿ. ತಳದಲ್ಲಿ ಹಿಂಗೆ ಬಂದಿದೆ, ಪೂರ್ತಿ ತಣ್ಣಗಾಗಿದೆ.